ಆದೇಶವನ್ನು ಹೊರಡಿಸ್ತು. ಅವತ್ತೇ ಆದೇಶವನ್ನು ಹೊರಡಿಸ್ತು. ಅದಕ್ಕೆ ನಾವು ಎಲ್ಲ ಕಡೆ ಹೇಳೋದು, ಬಿಜೆಪಿಯವರ ಸುಳ್ಳು, ಕಾಂಗ್ರೆಸ್ಸಿನ ಸತ್ಯ. ಇವುಗಳ ಮಧ್ಯೆ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು ಅಲ್ವಾ? ನರೇಂದ್ರ ಮೋದಿಯವರು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆದರು. ಹತ್ತು ವರ್ಷ ಕಡಿಮೆ ಅವಧಿಯಲ್ಲ, ಹತ್ತು ವರ್ಷ. ಏನಾದರೂ ನಿಮ್ಮ ಮುಂದೆ ಸಿದ್ದೇಶ್ ಇಲ್ಲಿಂದ ಲೋಕಸಭಾ ಸದಸ್ಯರಾಗಿದ್ದರು. ಏನಾದ್ರು ಹತ್ತು ವರ್ಷದಲ್ಲಿ ಇಂಥ ಕೆಲಸ ಮಾಡಿಕೊಟ್ಟಿದ್ದೀನಿ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ ಅಂತ ಹೇಳಕ್ಕಾಗ್ತದ? ಆ ಮತ್ತೆ ಯಾಕೆ ಓಟ್ ಹಾಕ್ಬೇಕು ಅವ್ರಿಗೆ? ಏನು ಪದೇ ಪದೇ ಅವ್ರಿಗೆ ಹಾಕದ ಓಟ? ಎಷ್ಟು ಸಾರಿ ಗೆದ್ದಿದ್ರು ಸಿದ್ದೇಶ? ನಾಲ್ಕು ಸಾರಿ ಗೆದ್ದವ್ರೆ, ನಾಲ್ಕು ಸಾರಿ ಗೆದ್ದವ್ರೆ. ಅದೇ ನರೇಂದ್ರ ಮೋದಿ ಇವರು ಇನ್ಎಫಿಷಿಯೆಂಟ್ ಮಂತ್ರಿ ಅಂತೇಳಿ ಕೈ ಬಿಟ್ಬಿಟ್ರು ಇವ್ರನ್ನ. ಅಸಮರ್ಥ, ಅಸಮರ್ಥ ಮಂತ್ರಿ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಮಂತ್ರಿ ಸ್ಥಾನದಿಂದ ತೆಗೆದಾಕ್ಬಿಟ್ರು. ನೀವು ಅವ್ರನ್ನ ಎಂ ಪಿ ಮಾಡಿದ್ದೀರಲ್ಲ, ಹಾ ಹೇಳಿ ನೀವೇ ಎಂ ಪಿ ಮಾಡ್ಬೇಕು ಅವ್ರನ್ನ? ಯಾವತ್ತಾರು ಕೂಡ ಲೋಕಸಭೆಯಲ್ಲಿ ಬಾಯಿ ಬಿಟ್ಟಿದ್ದಾರ ನಿಮ್ಮ ಪರವಾಗಿ, ಕರ್ನಾಟಕದ ಪರವಾಗಿ? ಕರ್ನಾಟಕಕ್ಕೆ ಅನ್ಯಾಯ ಆಯ್ತು, ಹೊನ್ನಾಳಿ ಕ್ಷೇತ್ರದ ಜನರಿಗೆ ಅನ್ಯಾಯ ಆಯ್ತು, ಹೊನ್ನಾಳಿ ಕ್ಷೇತ್ರದ ರೈತರ ಬಗ್ಗೆ ಯಾವತ್ತಾರು ಬಾಯಿ ಬಿಟ್ಟಿದ್ದಾರೇನ್ರಿ? ಬಾಯಿ ಬಿಟ್ಟಿಲ್ಲ. ಮತ್ತೆ ಅವರನ್ನ ಮತ್ತೆ ಶಾಸ ಲೋಕಸಭಾ ಸದಸ್ಯರಿಗೆ ಈಗ ಈ ಸಾರಿ ಸೋತ್ ಬಿಡ್ತಾರೆ ಅಂತ ಟಿಕೆಟ್ ಕೊಟ್ಟಿಲ್ಲ ಅವರಿಗೆ. ಕೈಕಾಲು ಹಿಡ್ಕೊಂಡು ಯಡಿಯೂರಪ್ಪನವರಿಗೆ ಅವ್ರ ಹೆಂಡತಿಗೆ ಟಿಕೆಟ್ ಕೊಡಿಸಿದ್ದಾರೆ. ಎಂತದು? ಗಾಯತ್ರಿ ಸಿದ್ದೇಶ್ವರ, ಗಾಯತ್ರಿ ಸಿದ್ದೇಶ್ವರ. ಈ ಸಿದ್ದೇಶನ್ಗೆ, ಈ ಸಿದ್ದೇಶ ಇವ್ರಿಗೆ ಬಾಯಿ ಬಿಡಕ್ಕಾಗದೇ ಅವ್ರ ಹೆಂಡತಿ ಬಾಯಿ ಬಿಡ್ತಾರ? ಹೇಳಿ ನೀವೇ ಹೇಳಿ. ಸಿದ್ದೇಶ್ವರನಿಗೆ ಬಾಯಿ ಬಿಡಕ್ಕಾಗಲ್ಲ ಅಂತಂದ್ಮೇಲೆ, ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕ್ಕಾಗಲ್ಲ ಅಂತಂದ್ಮೇಲೆ, ಮಂತ್ರಿಯಾಗಿ ಕೆಲಸ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ, ಪಾಪ ಮನೇಲಿರ್ತಕ್ಕಂಥ ಗಾಯತ್ರಿ ಗಾಯತ್ರಿ ಅನ್ನೋರು ಏನಾದ್ರು ಬಾಯಿ ಬಿಡ್ತಾರ? ನಿಮ್ಮ ಪರವಾಗಿ ಮಾತಾಡ್ತಾರ?
ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು. ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, ವಸ್ತುಗಳು, ಆಹಾರ ಪದಾರ್ಥಗಳ ಬೆಲೆ ಏರಿಕೆಯಾಗಿ ಜನರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇಲ್ಲ. ಅದಕ್ಕೋಸ್ಕರ ಈ ನಾಡಿನ ಎಲ್ಲ ಬಡವರಿಗೆ, ಯಾವ ಜಾತಿಯವರೇ ಆಗಿರಲಿ, ಯಾವ ಪಕ್ಷದವರೇ ಆಗಿರಲಿ, ಯಾವ ಧರ್ಮದವರೇ ಆಗಿರಲಿ, ಅವ್ರಿಗೆಲ್ರಿಗೂ ಕೂಡ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಅನೇಕ ಭರವಸೆಗಳನ್ನು ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಕೊಟ್ಟಿದ್ದೆವು. ಅದರಲ್ಲಿ ಪ್ರಮುಖವಾದಂಥ ಐದು ಗ್ಯಾರಂಟಿಗಳಿಗೆ ನಾನು ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಸಹಿ ಮಾಡಿ ಮನೆ ಮನೆಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿದ್ದು. ನಾವು ಅಧಿಕಾರಕ್ಕೆ ಬಂದ್ರೆ ಈ ಗ್ಯಾರಂಟಿಗಳನ್ನ ಚಾಚೂ ತಪ್ಪದೇನೆ ಜಾರಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದು. ನಾವು ಮೇ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಮಾಣವಚನ ಸ್ವೀಕಾರ ಮಾಡಿದೆವು. ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಮಾಣವಚನ ಸ್ವೀಕಾರ ಮಾಡಿದೆವು. ಅವತ್ತು ನಾನು, ಡಿ ಕೆ ಶಿವಕುಮಾರ್, ಇನ್ನು ಎಂಟು ಜನ, ಹತ್ತು ಜನರು ಮಾತ್ರ ಪ್ರಮಾಣವಚನ ಸ್ವೀಕಾರ ಮಾಡಿದ್ರು. ಎರಡನೇ ಕಂತಿನಲ್ಲಿ ಉಳಿದವರು ಪ್ರಮಾಣವಚನ ಸ್ವೀಕಾರ ಮಾಡಿದ್ರು. ಕಂಠೀರವ ಸ್ಟೇಡಿಯಂನಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ರು. ಅಲ್ಲಿಂದ ನೇರವಾಗಿ ಕ್ಯಾಬಿನೆಟ್ ಹಾಲ್ಗೆ ಹೋಗಿ ಕ್ಯಾಬಿನೆಟ್ನಲ್ಲಿ ಕೂತು ಚರ್ಚೆ ಮಾಡಿ ಈ ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಬೇಕು ಅಂತಕ್ಕಂಥ ಆದೇಶವನ್ನು ಹೊರಡಿಸ್ತು. ನೋಡಿದ್ದೀರಾ? ಮದುವೆ ಆಯ್ತು ಕೊಲೆ ಬಸವ, ಆ ತಲೆ ಹಿಂಗೆ ಕುಣಿಸೋದು ಆಗಲ್ವಾ, ಹಿಂಗೆ ಹಿಂಗೆ ಅನ್ನೋದು, ಅದು ಹೇಳಿ ಕಳಿಸ್ಬಿಟ್ಟಿರ್ತಾರೆ. ಹಂಗೆ ನರೇಂದ್ರ ಮೋದಿ ಅವರು ಏನು ಹೇಳ್ತಾರೆ, ಅಮಿತ್ ಶಾ ಏನು ಹೇಳ್ತಾರೆ, ನಡ್ಡಾ ಏನು ಹೇಳ್ತಾರೆ, ಅದ್ರ ಪ್ರಕಾರ ತಲೆ ಆಡಿಸೋದು ಇವರು. ಇಂಥವ್ರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕಾ? ಹ್ಮ್ ಕಳಿಸ್ಕೊಡ್ಬೇಕೇನ್ರಿ? ನರೇಂದ್ರ ಮೋದಿ ಅವರು ಹೇಳಿದ್ರು, ವಿದೇಶದಲ್ಲಿ ಕಪ್ಪು ಹಣ ಇದೆ, ಭ್ರಷ್ಟಾಚಾರದ ಹಣ ಇದೆ, ಬ್ಲ್ಯಾಕ್ ಮನಿ ಇದೆ, ಆ ಬ್ಲ್ಯಾಕ್ ಮನಿನೆಲ್ಲ ತಕ ಬಂದ್ಬಿಟ್ಟು ನಮ್ಗೆ ಅಧಿಕಾರ ಬಂದ್ರೆ ನರೇಂದ್ರ ಮೋದಿಜಿ ಹತ್ತು ವರ್ಷ ಆಯ್ತಲ್ಲಪ್ಪ, ಹತ್ತು ವರ್ಷ ಆಯ್ತಲ್ರಿ, ಬ್ಲ್ಯಾಕ್ ಮನಿ ವಿದೇಶದಲ್ಲಿದೆ. ಅಧಿಕಾರಕ್ಕೆ ಬಂದ ನೂರೇ ದಿನದಲ್ಲಿ, ಎಷ್ಟು ದಿನದಲ್ಲಿ? ನೂರೇ ದಿನದಲ್ಲಿ ಎಲ್ಲ ತಕ್ಕ ಬಂದ್ಬಿಟ್ಟು ಬ್ಲ್ಯಾಕ್ ಮನಿನ ಎಲ್ರಿಗೂ ಅಕೌಂಟಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಂಚ್ಬಿಡ್ತೀನಿ ಅಂದ್ರಲ್ಲ, ಹಂಚಿದ್ರೆ ಏನಪ್ಪ ನರೇಂದ್ರ ಮೋದಿ? ಆ ಓಲಿ ನಿಮಗೆ ಹತ್ತು ವರ್ಷ ಆಯ್ತು, ಹದಿನೈದು ರೂಪಾಯಿ ಯಾರು ಬಂದಿದೆಯೇನ್ರಿ? ಆ ಮತ್ತೆ ಕೈ ಆಡಾಡಿಸ್ಬಿಟ್ಟು ಅವ್ರಿಗೆ ಓಟ್ ಹಾಕ್ತೀರಾ? ಆ ಓಟ್ ಹಾಕ್ತೀರೇನ್ರಿ ಅವ್ರಿಗೆ? ದಯಮಾಡಿ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಸಾರ್ ಮಾತ್ರ ಬಿ ಜೆ ಪಿಯವರಿಗೆ ಓಟ್ ಹಾಕ್ಬಿಡಿ. ಹಾಕ್ತೀರಾ? ಏನ್ ನಮ್ಮ ಯುವಕರು ಕೆಲಸ ಕೊಡಿಸ್ತಾರೆ ಅಂತೇಳಿ ಮೋದಿ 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 ಅನ್ನೋರು. ನಾನು ಎಲ್ಲೋದ್ರೂ ಕೂಡ, ಯಾಕಂದ್ರೆ ನಾನು ಮೋದಿ ಮೋದಿನ ಅವರ ವೈಫಲ್ಯಗಳನ್ನ ಹೇಳ್ತೀನಲ್ಲ, ಮೋದಿ ಸರ್ಕಾರನ ಟೀಕೆ ಮಾಡ್ತೀನಲ್ಲ, ಅದಕ್ಕೋಸ್ಕರ ಎಲ್ಲ ಯಂಗ್ಸ್ಟರ್ ಎತ್ಕಟ್ಬಿಟ್ಟಿದ್ದಾರೆ, ಎಲ್ಲ ಎತ್ಕಟ್ಬಿಟ್ಟಿದ್ದಾರೆ. siddaramaiah ಕಂಡ ತಕ್ಷಣನೇ ಮೋದಿ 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 ಅಂತಾನೆ. ಪಾಪ ನೀವ್ಯಾರು ಕೂಗಾಗಿಲ್ಲ, ನಮ್ಮ ಪರವಾಗಿ ಯಾರು ಕೂಗಾಗಿಲ್ಲ, ಅವರು ಮೋದಿ ಮೋದಿ ಆ ಮೋದಿ ಮೋದಿ ಅಂತಿದ್ದಂಥ ಯುವಕ ಯುವತಿಯರು ಕೆಲಸ ಕೊಡಿಸ್ರಿ ನರೇಂದ್ರ ಮೋದಿ ಅವರೇ ಅಂತಂದ್ರೆ ಪಕೋಡ ಮಾರಕ್ಕೆ ಹೋಗಿ, ಪಕೋಡ ಮಾರಕ್ಕೆ ಹೋಗಿ ಅವರಿಗೆ ಓಟ್ ಹಾಕ್ತೀರಾ? ಆ? ಹೇಳಿ ನೋಡೋಣ, ಓಟ್ ಹಾಕ್ತೀರೇನ್ರಿ? ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀನಿ. ಏಳನೇ ತಾರೀಕು ನಡೀತಕ್ಕಂಥ ಚುನಾವಣೆ ಬಹುಶಃ ನೀವೆಲ್ಲ ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದೀರಿ ಅಂತ ಅನಿಸುತ್ತೆ. ಯಾಕಂದರೆ ನಾಳಿದ್ದೇ ಚುನಾವಣೆ ಇರೋದ್ರಿಂದ ಯಾವ ಅಭ್ಯರ್ಥಿಗೆ ಓಟ್ ಹಾಕಬೇಕು, ಯಾವ ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಶಾಂತನಗೌಡ ಅವರನ್ನ ಆಯ್ಕೆ ಮಾಡಿದ್ರಿ. ಶಾಂತನಗೌಡ ಅವರು ನಮ್ಮ ಪಕ್ಷದ ನಿಷ್ಠಾವಂತ ಶಾಸಕ. ಅವರಿಂದ ಪಕ್ಷಕ್ಕೆ ಯಾವುದೇ ಕಿರಿಕಿರಿ ಇಲ್ಲ.
ಪಕ್ಷದ ಶಿಸ್ತನ್ನ ಚಾಚು ತಪ್ಪದೆ ಮಾಡ್ತಾರೆ. ಹಾಗಾಗಿ ಅವರು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ಹಿಂದೆನೂ ಕೂಡ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅನ್ನಭಾಗ್ಯ ಮಾಡಿದವರು ಯಾರು? ಕ್ಷೀರಭಾಗ್ಯ ಮಾಡಿದವರು ಯಾರು? ಕ್ಷೀರಧಾರೆ ಮಾಡಿದವರು ಯಾರು? ವಿದ್ಯಾಸಿರಿ ಮಾಡಿದವರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವರು ಯಾರು? ಮೈತ್ರಿ ಮಾಡಿದವರು ಯಾರು? ಮನಸ್ವಿನಿ ಮಾಡಿದವರು ಯಾರು? ಶೂಭಾಗ್ಯ ಮಾಡಿದವರು ಯಾರು? ಶಾದಿ ಭಾಗ್ಯ ಮಾಡಿದವರು ಯಾರು? ಹಿಂಗೆ ಹೇಳಿ ನೋಡೋಣ ನರೇಂದ್ರ ಮೋದಿ. ಸಾಲ ಮನ್ನಾ ಮಾಡಿದವರು ಯಾರು? ನರೇಂದ್ರ ಮೋದಿ ಹೇಳಿ ನೋಡೋಣ, ಇಂಥದ್ದು ಮಾಡಿದ್ದೀವಿ ಅಂತ. ಅವರ ಅಧಿಕಾರದ ಅವಧಿನಲ್ಲಿ ನಾನು ಹೇಳಿದ ರೀತಿಯಲ್ಲಿ ಹೇಳಿ ನೋಡೋಣ, ತಾಕತ್ತಿದ್ರೆ ಹೇಳಿ ನೋಡೋಣ. ಹತ್ತು ವರ್ಷದಲ್ಲಿ ಹತ್ತು ಸಾಧನೆಗಳನ್ನ ಮೋದಿಯವರು ಹೇಳ್ಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.